ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. CS ASTROವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ತುಲಾರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ತುಲಾರಾಶಿಯವರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಧನ ಪ್ರಾಪ್ತಿಗಳಾಗುವಂಥ ದೊಡ್ಡ ದೊಡ್ಡ ಹಣ ಸಿಗುವಂಥ ಯೋಗ. ನೀವು ಇಮಾಜೆ ಮಾಡೋಕ್ಕಲ್ಲ, ಅಷ್ಟು ದುಡ್ಡುಗಳು ಬಂದು ನಿಮಗೆ ಸೇರ್ತಾದೆ. ಕಾರಣ, ನಿಮ್ಮ ರಾಶಾಧಿಪತಿಯ ಶುಕ್ರನ ಪವರ್ ಸ್ವಕ್ಷೇತ್ರದಲ್ಲಿದೆ. ಹಾಗಾಗಿ ಒಳ್ಳೆ ದುಡ್ಡು ಹಣಕಾಸನ್ನು ರಾಜಕೀಯದಲ್ಲಿ ಬೇಕಾದಷ್ಟು ಮಾಡ್ಕೊತೀರಿ ಈ ತಿಂಗಳಲ್ಲಿ. ಹಿರಿಯರ ಆಸ್ತಿಗಳು ಕೈ ಸೇರ್ತದೆ ದೊಡ್ಡದಾಗಿ. ಉದ್ಯೋಗದಲ್ಲಿ ಹಾಗೂ ವ್ಯವಹಾರಗಳಲ್ಲಿ ಉತ್ತಮ ಸ್ಥಾನ ಲಭ್ಯಗಳಾಗುವಂತಹದ್ದು, ಗೌರವ ಕೀರ್ತಿಗಳು ಪಡೆಯುವಂತಹದ್ದು, ಈ ನಾನಾ ರೀತಿ ಸಂಪಾದನೆ ಮಾಡುವಂಥ ಯೋಗ ಬಹಳ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಮತ್ತು ಒಂದು ದೊಡ್ಡ ವಿಶೇಷವಾಗಿ ತೀರ್ಥಯಾತ್ರೆ ಮಾಡುವಂಥ ಯೋಗನೂ ಬಹಳ ಚೆನ್ನಾಗಿದೆ. ಹೊಸ ಉದ್ಯೋಗ ಏನೋ ಪ್ರಯತ್ನ ಪಟ್ಟರೆ ಅವರಿಗೂ ಸಹ ಉದ್ಯೋಗ ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ನಿಮ್ಮ ತಂದೆ ಏನು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಆ ತಂದೆ ವ್ಯಾಪಾರಕ್ಕೂ ಸಹ ನೀವು ಸಹಾಯ ಮಾಡಿ. ಆ ಸಹಾಯ ನಿಮಗೂ ಒಳ್ಳೆಯ ಫಲ ಬರ್ತದೆ ಮತ್ತು ಧನ ಲಾಭ ಚೆನ್ನಾಗಿರ್ತದೆ. ಮತ್ತು ಹೊರದೇಶದಲ್ಲಿ ಉದ್ಯೋಗಕ್ಕೆ ಪ್ರಯತ್ನ ಮಾಡ್ಬೋದು. ಹೊರದೇಶಕ್ಕೆ ಹೋಗ್ಬೇಕನ್ನೋರು ಪ್ರಯತ್ನ ಮಾಡಿ ಅನುಕೂಲ ಆಗ್ತದೆ. ರಾಜಕೀಯ ಜೀವನದಲ್ಲಿ ಉತ್ತಮ ಅಧಿಕಾರಿಗಳು ನಿಮ್ಮ ಮಾತಿಗೆ ಬಹಳ ಗೌರವ ಬೆಲೆಗಳನ್ನು ಕೊಡ್ತಾರೆ. ಯಾರಾನು ರಾಜಕೀಯ ವ್ಯಕ್ತಿಗಳ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಂದರೆ ತುಲಾರಾಶಿಯವರು ಈ ತಿಂಗಳಲ್ಲಿ ಹೋಗ್ರಿ, ಆಟೋಮೆಟಿಕ್ ಕೆಲಸ ಮಾಡಿಕೊಡ್ತಾರೆ ನಿಮಗೆ. ಸೊ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮಾಡ್ತಾರೆ. ಅದು ಆ ಒಂದು ಪವರ್ ಕೊಟ್ಟಿದ್ದ ಭಗವಂತ. ನಿಮ್ಮ ರಾಶಿ ಪವರ್ ಅಷ್ಟು ಜೋರಾಗಿದೆ ಈಗ. ಮತ್ತು ರಾಜ ಸನ್ಮಾನಗಳಾಗುವಂಥ ಯೋಗನೂ ಭಾಳ ಚೆನ್ನಾಗಿದೆ. ಮತ್ತು ಪತ್ನಿಯ ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ, ಅದು ನೋಡ್ಕೋಬೇಕಾಗ್ತದೆ. ಮತ್ತು ಸ್ವಲ್ಪ ಖರ್ಚುಗಳು, ವಿಪರೀತ ಖರ್ಚುಗಳು ಬಂದ್ಬಿಡ್ತದೆ. ಇಮ್ಯಾಜ್ ಮಾಡೋಕ್ಕಾಗಲ್ಲ ಕೆಲವೆಲ್ಲ, ಆ ಥರ ಖರ್ಚುಗಳು ಬರುವಂಥ ಚಾನ್ಸ್ ಜಾಸ್ತಿ ಇದೆ. ಕಾರಣ, ವ್ಯಯದಲ್ಲಿ ಕುಜ ಕೂತಿರ್ತಾನೆ, ಹಾಗಾಗಿ ದುಡ್ಡುಗಳು ಖರ್ಚು ಜಾಸ್ತಿ ಆಗ್ತದೆ. ಉದ್ಯೋಗದಲ್ಲಿ ನಿಮ್ಮ ಸೇವೆಯನ್ನು ಪರಿಗಣಿಸ್ತಾರೆ ಹಿರಿಯ ಅಧಿಕಾರಿಗಳು. ನೀವು ಏನು ಕಷ್ಟ ಬಿದ್ದು ಕೆಲಸ ಮಾಡಿದ್ರಿ ಅದಕ್ಕೆ ತಕ್ಕ ಬೆಲೆಯನ್ನು ಕೊಡ್ತಾರೆ. ಮತ್ತು ವಿಶೇಷವಾಗಿ ಒಂದು ಮನೆ, ಸೈಟು, ಆಸ್ತಿಯನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ, ಅದನ್ನು ಮಾಡಿಕೊಳ್ಳಿ. ದಾಯಾದಿಗಳ ಮೂಲಕ ಸಾಲಗಾರ ಆಗ್ಬಿಡ್ತೀರಿ. ಕೆಲವು ವಿಚಾರದಲ್ಲಿ ದಾಯಾದಿಗಳಿಗೆ ಏನೋ ಸಹಾಯ ಮಾಡೋಕೆ ಹೋಗಿ ಸಿಕ್ಕಾಕೊಂತೀರಿ, ಸಾಲಗೆ ಹೋಗಿ ಸಿಕ್ಕಾಕೊಂಡ್ಬಿಡ್ತೀರಿ, ಜಾಮೀನು ಕೊಟ್ಬಿಡ್ತೀರಿ, ಅವೆಲ್ಲ ಕೊಡೋಕ್ಕೆ ಹೋಗಬೇಡಿ. ಮತ್ತು ವಿವಾಹಾದಿಗಳಿಗೆ ಪ್ರಯತ್ನ ಪಟ್ಟರೆ ಅದು ಸಹ ಭಾಳ ಚೆನ್ನಾಗಿದೆ, ಹಾಗೆ ಆಗ್ತದೆ ಅಂತ ತಾಪತ್ರಯ ಬರಲ್ಲ. ಯಾಕಂದರೆ ಗುರುಬಲ ಚೆನ್ನಾಗಿರೋದ್ರಿಂದ.
ಮತ್ತು ವಿದ್ಯೆ ಬುದ್ಧಿ ಗುಣವಂತರಾದ ಸ್ತ್ರೀ ಪುರುಷ ಸಿಗುವಂಥ ಯೋಗ. ನೋಡಿ, ಶುಕ್ರ ಚೆನ್ನಾಗಿರಬೇಕು. ಯಾವಾಗಲೂ ಮಾಂಗಲ್ಯಕಾರಕ ಅಂತ ಕರಿತೀವಿ ಶುಕ್ರ ನಾವು. ಆ ಶುಕ್ರ ಚೆನ್ನಾಗಿದ್ದಾನಪ್ಪ ಅಂದರೆ ಮದುವೆಗೆ ನೀವು ಅಂದ್ಕೊಂಡಿದ್ರೆ ಹಸ್ತ ಮದುವೆಗಳಾಗ್ಬಿಡುತ್ತೆ. ಎಷ್ಟೋ ವರ್ಷ ಕಾಯ್ತಾ ಇರ್ತಾರೆ, ಪಟಕ್ಕನ್ ಮದುವೆ ಆಗ್ತದೆ. ಇದರಲ್ಲಿ ಶುಕ್ರನ ಪವರ್ ಮತ್ತು ಗುರುವಿನ ಅನುಗ್ರಹ. ಆ ರಾಶಿಯಾಧಿಪತಿ ಶುಕ್ರ ಒಳ್ಳೆ ಶುಭಕಾರಕ, ಮಂಗಳಕಾರಕ. ಹಾಗಾಗಿ ಸ್ತ್ರೀಯರಿಗಂತೂ ಭಾಳ ವಿಶೇಷ ಕಾರಕ ಅವನು. ಸ್ತ್ರೀಯರಿಗೆ ಶುಕ್ರ ಚೆನ್ನಾಗಿರಲೇಬೇಕು ಜಾತಕದಲ್ಲಿ. ಹಾಗಾಗಿ ಒಂದು ಮದುವೆಗೆ ಪ್ರಯತ್ನವನ್ನು ಮಾಡಿ ಬಹಳ ಅನುಕೂಲವಾಗ್ತದೆ. ಕನ್ಯಾರ ವಿಶೇಷವಾಗಿ ಉದ್ಯೋಗಕ್ಕಿಂತ ವ್ಯಾಪಾರದಲ್ಲಿ ವ್ಯವಹಾರಗಳಲ್ಲಿ ಅನೇಕ ಧನಲಾಭಗಳು ಹರಿದು ಬರ್ತದೆ. ಉದ್ಯೋಗದ ಇಷ್ಟೇ ಸಂಬಳ ಫಿಕ್ಸ್ ಆಗ್ತದೆ, ಆದರೆ ವ್ಯಾಪಾರ ಹಾಗಿಲ್ಲ, ಒಂದಿನದ ಒಂದಿನ ಇಲ್ಲ, ಹೈಯೆಸ್ಟ್ ಡೆವಲಪ್ಮೆಂಟ್ ಆಗ್ತದೆ. ತುಲಾರಾಶಿಯವರು ಮಾಡಿ ಬಿಸ್ನೆಸ್ ಚೆನ್ನಾಗಿ ಬಂದ್ಬಿಡ್ತದೆ ನಿಮಗೆಲ್ಲರಿಗೂ. ಈ ತಿಂಗಳಲ್ಲಿ ಹೊಸ ವ್ಯಾಪಾರವನ್ನು ಯಾರು ಪ್ರಾರಂಭ ಮಾಡ್ತೀರಿ ಅಂತಹವರಿಗೆ ಅವರ ವ್ಯಾಪಾರ ನಷ್ಟನೇ ಆಗೋದಿಲ್ಲ, ಚಾನ್ಸಸ್ಸೇ ಬರೋಲ್ಲ, ಅಷ್ಟು ಪವರ್ ಕೊಟ್ಟಿದ್ದಾನೆ ಭಗವಂತ. ಹಾಗಾಗಿ ಯಾರನ್ನು ಬಿಸ್ನೆಸ್ ಮಾಡಬೇಕು ಅನ್ನೋ ವ್ಯಕ್ತಿಗಳು, ವ್ಯವಹಾರ ಮಾಡಬೇಕು ಅನ್ನೋ ವ್ಯಕ್ತಿಗಳು ತುಲಾರಾಶಿಯವರಿದ್ದರೆ ಈ ತಿಂಗಳಲ್ಲಿ ಪ್ರಯತ್ನ ಮಾಡಿರಿ. ಆಗಸ್ಟ್ ತಿಂಗಳಲ್ಲಿ ಭಾಳ ಒಳ್ಳೆಯ ಫಲವನ್ನು ಕೊಡ್ತಾನೆ. ಯಾಕೆಂದರೆ ವಿಶೇಷವಾಗಿ ತುಲಾರಾಶಿಯವರಿಗೆ ಶುಕ್ರ ಲಕ್ಷ್ಮೀಕಾರಕ, ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತದೆ. ಲಕ್ಷ್ಮೀ ಅನುಗ್ರಹ, ಶ್ರದ್ಧಾಭಕ್ತಿಯಿಂದ ಮಾಡಿ ಲಕ್ಷ್ಮೀ ಪೂಜೆಯನ್ನು, ಒಳ್ಳೆ ಧನಲಾಭಗಳು ಬರ್ತದೆ. ದೈವಿ ಸಂಪತ್ತು ಬರಲಿ, ಕೆಟ್ಟ ಸಂಪತ್ತು ಬರೋದು ಬೇಡ. ಹಾಗಾಗಿ ಒಳ್ಳೆ ಸಂಪತ್ತುಗಳು ಹುಡುಕೊಂಬರುವಂಥ ಕಾಲ. ಸಂಪತ್ತು ಶುಕ್ರವಾರ ಬರ್ತಿದೆ. ಹಾಗಾಗಿ ಈ ತುಲಾರಾಶಿಯವರಿಗೊಂದು ವಿಶೇಷ ಫಲ ಆಗಸ್ಟ್ ತಿಂಗಳಲ್ಲಿ. ಮತ್ತು ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ಒದಗಿ ಬರ್ತದೆ. ಒಳ್ಳೊಳ್ಳೆಯ ವ್ಯಕ್ತಿಗಳು ಸಹಾಯಕ್ಕೆ ನಿಂತ್ಕೊತಾರೆ, ಮಾಡಿಸ್ಕೊಳ್ಳಿ. ನಿಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣ ಮಾಡುವ ಅವಕಾಶಗಳು ಒದಗಿ ಬಂದಿದೆ, ಪೂರ್ಣ ಮಾಡ್ಕೊಳ್ಳಿ, ಫುಲ್ ಡಿಗ್ರಿ ತೊಗೋಬೋದು. ಮತ್ತು ವಿಶೇಷವಾಗಿ ಬುಧ ಶುಕ್ರ ಸಂಯೋಗ ಚೆನ್ನಾಗಿದೆ. ಶುಕ್ರ ಹಾಸ್ಯಾಧಿಪತಿ ಶುಕ್ರ ಬುಧ ಇಬ್ಬರು ಒಳ್ಳೆ ಪವರ್ ನಿಮಗೆ. ಸೊ ಹಾಗಾಗಿ ಬುಧ ಶುಕ್ರ ಸಂಯೋಗ ಏನಾಗಿದೆ, ಈ ಸಂಗೀತ ಮಾಡುವಂಥವ್ರಿಗೆ, ಲಲಿತ ಕಲೆಗಳು ಮಾಡುವಂಥವ್ರಿಗೆ, ನೃತ್ಯ ಅಭಿನಯ ಮಾಡುವಂಥವ್ರಿಗೆ, ನಿರ್ದೇಶಕರಿಗೆ, ಆಮೇಲೆ ಈ ಸೆಂಟ್ ಫ್ಯಾಕ್ಟ್ರಿಗಳಿಗೆ, ಸೌಂದರ್ಯವರ್ಧಕರಿಗೆ ಮತ್ತು ವೃತ್ತಿಯಲ್ಲಿ ಯಜಮಾನರಾಗ್ತೀರಿ. ಸ್ವಂತ ಮಾಡ್ಕೋಬೋದು ನೀವು ಇವಾಗ ಈ ತಿಂಗಳಲ್ಲಿ ನೋಡಿ, ಅಂಥ ಪವರು. ಸಂಗೀತಗಾರ, ಒಂದು ಸಂಗೀತ ಕಲೆ ನಡೆಸುವಂತಹ ಪ್ರೊಪ್ರೈಟರ್ ಆಗ್ಬೋದು ನೀವೆಲ್ಲ, ಅಂಥ ಪವರ್. ಮತ್ತು ನಿರ್ದೇಶನ ಮಾಡುವಂತಹ ಶಕ್ತಿ ಬರ್ತದೆ. ಧೈರ್ಯ ಮಾಡಿ ಮುಂದುವರಿರಿ. ಚಲನಚಿತ್ರಗಳಲ್ಲಿ, ಸಂಗೀತ ಕಲೆಗಳಲ್ಲಿ ಬೇಕಾದಷ್ಟು ಅನುಕೂಲ ಆಗ್ತದೆ. ನಿಮ್ಮ ಬುದ್ಧಿ ಶಕ್ತಿ ಎಷ್ಟು ಉಪಯೋಗಿಸೋಷ್ಟು ಅನುಕೂಲ ಆಗ್ಬಿಡ್ತದೆ. ಇದು ಬುಧ ಶುಕ್ರ ಸಂಯೋಗ. ಶುಕ್ರ ಯಾವಾಗಲೂ ಸಂಗೀತಕ್ಕೆ ಸಂಬಂಧಪಟ್ಟಿದ್ದು, ಬುಧ ವ್ಯಾಪಾರ ಸಂಬಂಧಪಟ್ಟಿದ್ದು, ಇಬ್ಬರು ಸೇರ್ತಾ ಇದ್ದಾರೆ. ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅಂದರೆ, ಹೊಸ ಕೆಲಸ ಮಾಡಬೇಕು ಅಂದರೆ ಶುರು ಮಾಡಿರಿ. ಈ ಹೊಸ ಪಿಕ್ಚರ್ ಶುರು ಮಾಡಬೇಕು, ಹೊಸದ ಒಂದು ಏನೋ ವ್ಯವಹಾರ ಶುರು ಮಾಡಬೇಕು ಅಂದರೆ ಈ ತಿಂಗಳಲ್ಲಿ ಮರೀದೆ ತುಲಾರಾಶಿಯವರು ಶುರು ಮಾಡಿರಿ, ಜೀವನ ಪರ್ಯಂತ ನಡೀತದೆ. ಮತ್ತು ಯಜಮಾನರು ಓನರ್ ಆಗ್ತೀರಲ್ಲ, ಎಲ್ಲೋ ಕೆಲಸ ಮಾಡ್ಕೊಂಡಿದ್ದರು ಓನರ್ ಆಗಿಬಿಡ್ತೀರಿ, ಅದು ಶುಭ. ಮತ್ತು ಆಹಾರ ಕೇಂದ್ರಗಳು ಮತ್ತು ರತ್ನ ವ್ಯಾಪಾರಿಗಳಿಗೆ ಬಹಳ ವ್ಯಾಪಾರಗಳು ಅಭಿವೃದ್ಧಿಯಾಗ್ತದೆ.
ಫುಡ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು ಕೆಲಸ ಮಾಡುವಂಥವರಿಗೆ, ರತ್ನ ವ್ಯಾಪಾರ, ಬಂಗಾರ ಬೆಳ್ಳಿ ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳಿಗೆ ಬಹಳ ಅಭಿವೃದ್ಧಿಯಾಗುವಂಥ ಯೋಗ ಚೆನ್ನಾಗಿದೆ. ಇವರೆಲ್ಲರಿಗೂ ವರಮಹಾಲಕ್ಷ್ಮಿಯಿಂದ ಆಚೆ ಶುರು ಆಗ್ತದೆ, ಒಳ್ಳೆ ಫಲ ಭಾಳ ಜೋರಾಗಿದೆ. ಮತ್ತು ವಿಶೇಷವಾಗಿ ಆಡಂಬರ ಜೀವನವನ್ನು ಮಾಡ್ಬೋದು, ಯಾರಿಗೇನು ಕಮ್ಮಿ ಇಲ್ಲ ಅಂತ ಆಡಂಬರದ ಬದುಕುವಂತಹ ಯೋಗ ತುಲಾರಾಶಿಯವರದು. ಮತ್ತು ವಿದ್ಯಾವಂತರಾದ ಸ್ನೇಹಿತರು ಸಿಗ್ತಾರೆ, ಅದನ್ನು ಬಳಸ್ಕೊಳ್ಳಿ. ಒಳ್ಳೆ ವಿದ್ಯಾವಂತರು, ನಮಗೆ ಬುದ್ಧಿ ಹೇಳಿ ನಮ್ಮ ಸಹಾಯ ಇಲ್ಲ ಅಂತ ವಿದ್ಯಾವಂತರು ಬರ್ತಾರೆ, ಅವರ ಸ್ನೇಹವನ್ನು ಸಂಪಾದನೆ ಮಾಡಿ ಇಟ್ಕೊಳ್ಳಿ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆ. ಮತ್ತು ತೋಟವನ್ನು ಕೊಂಡ್ಕೋಬೇಕು ಅಂತಿದ್ದರೆ, ದೊಡ್ಡ ವಾಹನ ಕೊಂಡ್ಕೋಬೇಕು ಅಂತಿದ್ದರೆ ಈಗ ಒಳ್ಳೆಯ ಟೈಮ್, ಇವಾಗ ತೊಗೊಂಬಿಡಿ. ಈಗ ಒಳ್ಳೆ ಫಲ ಒಂದು ದೊಡ್ಡ ಗಾಡಿ ಸಿಗುತ್ತೆ, ವಾಹನ ತೊಗೋಬೋದು, ತೋಟಗಳು, ಜಮೀನುಗಳು ತೊಗೋಬೇಕು ಅಂದರೆ ಇವೆಲ್ಲವನ್ನು ಮಾಡ್ಕೋಬೋದು ನೀವು. ಮತ್ತು ದೊಡ್ಡ ಉದ್ಯಮವಾದ ಚಲನಚಿತ್ರದ ಒಂದು ಮಂದಿರ ಮತ್ತು ರಂಗಮಂಟಪ, ಈ ಮದುವೆ ಛತ್ರ ನಡೆಸುವಂಥವರಿಗಂತೂ ಅಧಿಕ ಲಾಭಗಳಾಗಿ ಬರ್ತದೆ, ಬಿಡುವೇ ಇರೋದಿಲ್ಲ, ಅಷ್ಟು ಪವರ್ ಕೊಡ್ತಾನೆ ಛತ್ರಗಳಿಗೆ, ಮದುವೆ ಛತ್ರಗಳಿಗೆ, ಆಮೇಲೆ ಚಲನಚಿತ್ರ ಮಂದಿರಗಳಿಗೆ, ರಂಗಮಂಟಪಗಳು, ನಾಟಕ ಮಾಡುವಂಥ ಮಂಟಪಗಳಿಗೆ ಒಳ್ಳೆ ವ್ಯಾಪಾರ ಆಗೋಗ್ತದೆ, ಒಳ್ಳೆ ಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ಅದನ್ನು ಸ್ವಂತಕ್ಕೆ ಪಡ್ಕೋಬೋದು. ಇವಾಗ ನೀವು ಯಾರು ಕೆಲಸ ಮಾಡ್ತಿದ್ದೀರಿ ಅಂಥವ್ರು ಸ್ವಂತಕ್ಕೆ ತೊಗೊಂಡು ಸಹ ನಡೆಸ್ಕೊಂಡು ಹೋಗುವಂಥ ಯೋಗ ಭಾಳ ಚೆನ್ನಾಗಿದೆ. ಇದು ಯಾಕೆ ಆಗ್ತಾಯಿದೆ ನಿಮಗೆ? ಶುಕ್ರನ ಪವರ್ ಜೋರಾಗಿದೆ. ರಾಸ್ಯಾಧಿಪತಿ ಶುಕ್ರನ ಪವರ್ ಭಾಳ ಜೋರಾಗಿ ಕೊಡ್ತಾನೆ. ಯಾಕೆ ನಿಮ್ಮ ಭಾಗ್ಯಸ್ಥಾನ ಶುಕ್ರ ಹೋದ್ರಿಂದ ಆ ಪವರ್ ಸಿಗ್ತಾಯಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಈ ಭಾಗ್ಯಸ್ಥಾನ ಶುಕ್ರ ಬಂದಂದರೆ ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಂತಂಥ ಲಾಭಗಳು ಬರ್ತಾ ಇರುತ್ತೆ, ಅದನ್ನು ಉಪಯೋಗಿಸ್ಕೋಬೇಕಾಗ್ತದೆ. ಮತ್ತು ಕುಟುಂಬದಲ್ಲಿ ಹೆಚ್ಚು ಜವಾಬ್ದಾರಿಗಳಾಗ್ತದೆ, ಹೆಚ್ಚು ಜವಾಬ್ದಾರಿ ಬರ್ತದೆ, ನೀವು ನಡೆಸಬೇಕಾಗ್ತದೆ ನೀವು. ಮತ್ತು ಬೇಡವಾದ ಖರ್ಚಿನ ಬಗ್ಗೆ ನಿಗಾ ವಹಿಸಿ, ಹೆಂಗೆ ನನಗೆ ಹಾಳು ಮಾಡೋಕ್ಕೆ ಹೋಗ್ಬೇಡಿ, ದೇವ್ರು ಕೊಟ್ಟಿದ್ದಾನೆ ಅಂತ ಹೇಳಿ. ಮತ್ತು ರಾಹುವಿನ ಅನುಗ್ರಹದಿಂದ ಪ್ರತಿಷ್ಠೆಯ ವ್ಯಕ್ತಿಯಾಗಿ ರೂಪುಗೊಳ್ಳುವಂತಹ ಯೋಗ, ದೊಡ್ಡ ವ್ಯಕ್ತಿ ಆಗ್ತೀರಿ ನೋಡಿ. ರಾಹು ಫಲ ನಿಮಗೆ ಚೆನ್ನಾಗಿದೆ, ಒಳ್ಳೆ ಫಲವನ್ನು ಕೊಡ್ತಾ ಇದ್ದಾನೆ, ದೊಡ್ಡ ವ್ಯಕ್ತಿಯಾಗಿ ಗೌರವಯುತವಾಗಿ ಬಾಳುವಂಥ ಯೋಗ ಕೊಡ್ತಾ ಇದ್ದಾನೆ. ಮತ್ತು ತೃಪ್ತಿಕರವಾದ ಜೀವನವನ್ನು ನಡೆಸ್ತೀರಿ ತುಲಾರಾಶಿಯವರು ಈ ಆಗಸ್ಟ್ ತಿಂಗಳಲ್ಲಿ. ನಿಮ್ಮ ಆರೋಗ್ಯಕ್ಕೆ ವಿಶೇಷವಾಗಿ ನೀವು ಮಾಡಬೇಕಾದ ಕರ್ತವ್ಯ ಏನಪ್ಪ ಅಂದರೆ ಶನಿ ಮತ್ತು ಕುಜ ಶಾಂತಿಯನ್ನು ತಪ್ಪದೇ ಮಾಡ್ಕೋಬೇಕಾಗ್ತದೆ. ಒಂದು ಶನಿವಾರ ಅಥವಾ ಮಂಗಳವಾರ ಕೂತ್ಕೊಂಡು ನವಗ್ರಹ ಶಾಂತಿಯನ್ನು ಮಾಡಿ ಶನಿ ಕುಜ ಶಾಂತಿಯನ್ನು ಮಾಡಿಕೊಂಡ್ರೆ ನಿಮ್ಮ ವ್ಯಾಪಾರಗಳೆಲ್ಲ ಬೇಕಾದಷ್ಟು ಅಭಿವೃದ್ಧಿ ಆಗ್ತದೆ. ಹಾಗೆ ಕುಜ ಶಾಂತಿ ಮಾಡೋದ್ರಿಂದ ಬೇಡವಾದ ಖರ್ಚುಗಳು, ವೇಸ್ಟ್ ಖರ್ಚುಗಳೆಲ್ಲ ನಿಂತೋಗ್ತದೆ. ಹಾಗಾಗಿ ಅದು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಶನಿ ಕುಜ ಶಾಂತಿಯನ್ನು ತಪ್ಪದೇ ಮಾಡಿದ್ರೆ ಮಾತ್ರ ದುಡ್ಡು ಉಳಿಯುತ್ತೆ ನಿಮಗೆ. ನಾನು ಮಾಡಲ್ಲ, ನಾನು ಹಿಂಗೆ ಅಂತಂದರೆ ಅಲ್ಲಿ ದುಡ್ಡು ಬರುತ್ತೆ, ಅಲ್ಲಿ ಹೋಗುತ್ತಷ್ಟೆ, ಯಾವ ಕಾರಣಕ್ಕೂ ಉಳಿಯೋದಿಲ್ಲ. ಹಾಗಾಗಿ ತುಲಾರಾಶಿಯವರು ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಈ ತಿಂಗಳು ಭಾಳ ಚೆನ್ನಾಗಿದೆ. ನವಗ್ರಹ ಶಾಂತಿಯನ್ನು ಮಾಡ್ಕೊಳ್ಳಿ, ಶನಿ ಕುಜ ಶಾಂತಿಯನ್ನು ಮಾಡ್ಕೊಳ್ಳಿ, ಭಾಳ ಒಳ್ಳೆಯ ಫಲ ಬರ್ತದೆ. ನಮಸ್ಕಾರಗಳು.